Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ನಾನು ಬೆಳಗ್ಗೆ ಬೇಗನೆ ಎದ್ದು ಫ್ರೆಶಪ್ ಆಗಿ ತಿಂಡಿಗೆಲ್ಲ ರೆಡಿ ಮಾಡಿದ್ದೆ. ಚಿತ್ರಾನ್ನ ಮಾಡೋಣ ಅಂತೇಳಿ ಎಲ್ಲನೂ ಕಟ್ ಮಾಡಿ ಮಾಡ್ಕೊಂಡಿದ್ನ. ನಾನು ಕಟ್ ಮಾಡೋದೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲ ರೆಡಿ ಮಾಡಿದ್ದೆ. ರೆಡಿ ಮಾಡ್ಬೇಕಾದ್ರೆ ಏನು ಮಿಸ್ಟೇಕ್ ಮಾಡಿದ್ದೀನಿ ಗೊತ್ತಾ? ಏನೋ ಬೇರೆ ಯೋಚನೆಯಲ್ಲಿ ಅರ್ಶಿನದ ಪೌಡರ್ ಹಾಕೋಕ್ಕೋಗಿ ಚಿಲ್ಲಿ ಪೌಡರ್ ಹಾಕ್ಬಿಟ್ಟಿದ್ದೀನಿ. ನನಗೆ ಆಮೇಲೆ ಫ್ಲ್ಯಾಶ್ ಆಯಿತು. ನಾನು ಅದು ನೋಡಿಕೊಂಡೇ ಇಲ್ಲ. ನಾನು ಅದನ್ನು ಅದು ಬಾಕ್ಸ್ ನೋಡಿದ್ಮೇಲೆ ಗೊತ್ತಾಯಿತು ಪಕ್ಕದಲ್ಲಿ ಇದೇನು ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟಿದ್ದೀನಲ್ಲ ಅಂತ. ಮೈಂಡ್ ಕರೆಕ್ಟಾಗಿಲ್ಲ ಅಂತಂದರೆ ಯಾವತ್ತೂ ಹಿಂಗೇನೆ ಆಗೋದು. ನೆಮ್ಮದಿ ಬೇಕು ಮನೇಲಿರೋರಿಗೆ ಯಾವತ್ತೇನೇ. ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಬಂದು ಒಳಗಡೆ ಬಂದರೂ ನೆಮ್ಮದಿ ಇರಬೇಕು, ಮನೆ ಒಳಗಡೆ ಇರೋರಿಗೂ ನೆಮ್ಮದಿ ಇರಬೇಕು. ಒಂದು ಸಣ್ಣ ಪುಟ್ಟ ಜಗಳ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಸೊ ಆದಮೇಲೆ ಅದನ್ನು ಕಂಟಿನ್ಯೂ ಮಾಡಬೇಕಾ ಬಿಡಬೇಕಾ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಇನ್ನೂ ಮೈಂಡ್ ಸರಿ ಹೋಗಿಲ್ಲ ಇಬ್ರಿಗೂ. ಲೈಟಾಗಿ ಜಗಳ ಆಡ್ಕೊಂಡಿದ್ವಿ ಅನ್ನಲ್ಲ, ಅದಿನ್ನೂ ಕಂಟಿನ್ಯೂ ಆಗ್ತಾನೇ ಇದೆ. ಇವಳು ಕೊಟ್ಟೆ ತಿಂತಾಳೋ ತಿನ್ನಲ್ವೋ ಅಂತಂದ್ಬಿಟ್ಟು ಆಮೇಲೆ ಚೆನ್ನಾಗಿದೆ ಅಂದ್ಕೊಂಡೇನೋ ತಿಂದ್ಲು. ಬಟ್ ಎರಡನೇ ತುತ್ತಿಗೆನೇ ನೀರು ಕೇಳಿದ್ಲು. ಖಾರ ಆಗ್ಬಿಟ್ಟಿತ್ತು ಸ್ವಲ್ಪ. ಏನು ಮಾಡೋಕ್ಕಾಗುತ್ತೆ, ಇನ್ನು ಇಟ್ಬಿಡೋಕ್ಕಾಗಲ್ಲ, ವೇಸ್ಟ್ ಆಗುತ್ತೆ, ಎಲ್ಲನೂ ಮಾಡಿಬಿಟ್ಟಿದ್ದೀನಲ್ವ, ಅದರಿಂದ ಹೇಳಿ ತಿಂದ್ವಿ. ತುಂಬ ಖಾರ ಏನು ಆಗಿರಲಿಲ್ಲ, ಬಟ್ ಖಾರ ಆಗ್ಬಿಟ್ಟಿತ್ತು. Because ಮೆಣಸಿಕಾಯಿನೂ ನಾಲ್ಕೈದು ಮೆಣಸಿಕಾಯಿ ಹಾಕ್ಬಿಟ್ಟಿದ್ದೆ ನಾನು. ಮೂರು ಸೀಟ್ಗೆ ಅಲ್ವಾ, ಜಾಸ್ತಿನೇ ಆಗ್ಬಿಟ್ಟಿತ್ತು ಅದು.
ಮತ್ತು ಹಚ್ಚು ಫ್ರಿಜ್ನ. ಮೊಟ್ಟೆ ಇಲ್ಲ, ಖಾಲಿ ಆಗೈತೆ ಕಣ, ಹಚ್ಚು. ಆಮೇಲೆ ಹೋಗಿ ತಂತೀನಿ, ಹಚ್ಚು. ಎಲ್ಲದಕ್ಕೂ ಅಳು ನೀನು. ಹೋಗಿ ನಡಿ. ನೋಡು ಇಲ್ಲಿ ಬಟ್ಟೆ ಮಡಚಬೇಕು, ಎಷ್ಟು ಕೆಲಸ ಐತೆ ಅಂತ. ಇದನ್ನು ಹೊಲಿಗೆಗಳು ಹಾಕಬೇಕು. ನಂದು ಹೊಸ ಟಾಪ್ಗಳು ಮತ್ತು ನನ್ನ ಮಗಳದು ಪ್ಯಾಂಟ್ಗಳು ಎಲ್ಲ ಐತೆ. ತೆಗೆದಿಟ್ಟು ನಾಲ್ಕು ದಿನ ಆಗೈತೆ. ಯಾವತ್ತು ಸ್ಟಿಚ್ ಹಾಕ್ತೀನೋ ಗೊತ್ತಿಲ್ಲ. ಮಿಷಿನ್ ಮೇಲೆ ಕೂತಿಲ್ಲ, ಕೂರಕ್ಕೆ ಮನಸ್ಸಾಗಿಲ್ಲ. ಯಾವತ್ತು ಸ್ಟಿಚ್ ಹಾಕ್ತೀನೋ ಗೊತ್ತಿಲ್ಲ. ಈಗ ಅಡುಗೆ ಏನೂ ಮಾಡಿಲ್ಲ. ಅನ್ನ ಇದೆ, ಮೊಸರು ತೊಗೊಬಂದು ತಿನ್ಕೊಳ್ಳೋಣ. ನಾನು ನನ್ನ ಚಿಕ್ಕ ಮಗಳಿದ್ದೆ, ಇಬ್ಬರೇ, ಅಜ್ಜಿ ತಿನ್ನಲ್ಲ. ಸಾಯಂಕಾಲಕ್ಕೆ ಏನಾದ್ರು ಮಾಡೋಣ ಅಂತ ಹೇಳಿ ಏನೂ ಮಾಡ್ತಿಲ್ಲ ಈಗ. ಮನಸ್ಸು ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕೂ ಮನಸ್ಸು ಬರೋಲ್ಲ. ಅದಕ್ಕೆ ಏನೂ ಮಾಡ್ತಿಲ್ಲ. ನೋಡೋಣ, ಇರೋದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಆ್ಯಂಡ್ ಈ ಬಟ್ಟೆಗಳನ್ನೆಲ್ಲ ಇವತ್ತು ಹಾಕ್ತೀನೋ ನಾಳೆಗೆ ಹಾಕ್ತೀನೋ ಗೊತ್ತಿಲ್ಲ. ಸ್ಟಿಚ್ ಹಾಕೊಳ್ಳೋದು ಸ್ವಲ್ಪ, ನಾನು ಮಿಷಿನ್ ಮೇಲೆ ಕೂತಿಲ್ವಲ್ಲ, ಸೊ ಅದಕ್ಕೆ ಈ ಬಟ್ಟೆಗಳನ್ನೆಲ್ಲ ನೆನ್ನೆ ಬೆಳಗ್ಗೆ ಎಳ್ಕೊಬಂದೆ, ಇನ್ನೂ ಮಡ್ಚಾಕಿಲ್ಲ, ಅದೆಲ್ಲ ಅಲ್ಲೇ ಕೂತೈತೆ. ಇವಳಿಗೆ ಸುಮ್ಮನೆ ಬೆಳಗ್ಗೆಯಿಂದ ಯಾಕೋ ಇವತ್ತು ಅಳೋದೇ ಮುಗ್ದಿಲ್ಲ. ತಗಿ ಬಾಕ್ಲು, ಬೇಜಾರಂತೆ ಅವ್ರ ಅಕ್ಕ ಇಲ್ವಲ್ಲ ಅದಕ್ಕೆ. ಯಾಕೆ ಅಳೋದು? ಹ್ಞೂ, ಅಕ್ಕ ಇದ್ರೆ ಜಗಳ ಆಡಿ, ಅಕ್ಕ ಇಲ್ಲದೆ ರಳಿ. ಆಯಿತು ಸುಮ್ಮನಿರು, ಬರ್ತಾಳೆ.
ಸುಮ್ಮನಿರು ನೋಡಿ, ಹೇಳ್ತಾಳೆ ಬರ್ತಾಳೆ, ಸುಮ್ಮನಿರು. ಅವಳೆಲ್ಲೋಯ್ತಾಳೆ. ಇದ್ದಾಗ ಎಷ್ಟು ಜಗಳ ಆಡ್ತಾಳೆ ಅಂದರೆ ಅವಳು ಏನು ಹಿಡ್ಕೊಳ್ಳೋಕ್ಕೂ ಕೊಡಲ್ಲ, ಏನು ಮುಟ್ಟೋಕ್ಕೂ ಕೊಡಲ್ಲ. ಅವಳು ಏನು ಹಿಡ್ಕೊಂಡಿರ್ತಾಳೋ ಅದೇ ಬೇಕು. ಅಷ್ಟು ಜಗಳ ಆಡ್ತಾಳೆ ಅವಳ ಜೊತೆ, ಅಷ್ಟು ಹೊಟ್ಟೆ ಉರಿಸ್ತಾಳೆ ಅವಳನ್ನ ನನ್ನ ದೊಡ್ಡ ಮಗ. ಗೊತ್ತಾಗಲ್ಲ ವ್ಯಾಲ್ಯೂ, ಯಾರದೇ ಆದರೂ ಅಷ್ಟೇ, ಅವರಿಂದ ದೂರ ಆದಮೇಲೆ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಇನ್ನು ಬಂದಮೇಲೆ ಜಗಳ ಆಡಲ್ವಂತ ಹೇಳಿದಾಳೆ ಅಲ್ವಮ್ಮ? ಅವಳ ಜೊತೇಲಿ ಜಗಳ ಆಡಲ್ಲ, ಅವಳನ್ನ ಹೊಟ್ಟೆ ಉರ್ಸಲ್ಲ ಅಂತೆಲ್ಲ ಹೇಳಿದಾಳೆ ನನ್ನ ಜೊತೇಲಿ. ಬಟ್ ನೋಡಬೇಕು ಬಂದಮೇಲೆ ಏನು ಮಾಡ್ತಾಳೆ ಅಂತ. ಹಂಗೆ ಏನಾದ್ರು ಜಗಳ ಆಡಿದ್ರೆ ವಾಪಸ್ ಕಳಿಸ್ಬಿಡ್ತೀನಿ, ಆಯಿತಾ? ಹಾಂ, ಅಷ್ಟೇ ಮಾಡೋಣ ಅಲ್ವಾ? ಅವಳು ಬಂದಮೇಲೆ ಏನಾದ್ರು ಇವಳು ಜಗಳ ಆಡಿದ್ರೆ ಅವಳನ್ನ ರಿಟರ್ನ್ ವಾಪಸ್ ಕಳಿಸ್ಬಿಡೋದು, ಆಂಟಿ ಮನೇಲೇ ಇದ್ಬಾ ರಜಾ ಮುಗಿಯೋ ತನಕ ಅಂತ ಹೇಳಿ, ಅಲ್ವಮ್ಮ? ಹಾಂ, ಏನು ಹೇಳು?
ಎಲ್ಲ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಟ್ಟೆ. ಬಟ್ ಸ್ಟಿಚ್ ಮಾತ್ರ ಹಾಕೋಕ್ಕಾಗಲಿಲ್ಲ, ನನಗೆ ಮೈಂಡ್ ಸರಿ ಹೋಗಲಿಲ್ಲ. ಸೊ ನಾನು ಸ್ಟಿಚ್ ಹಾಕಲಿಲ್ಲ. ತುಂಬಾ ಬಟ್ಟೆಗಳಿತ್ತು, ಅಂಥದ್ದೇನು ಬಟ್ಟೆಗಳಿರಲಿಲ್ಲ ಅಲ್ವಾ. ಸೊ ಸ್ವಲ್ಪ ಮಡಚಿ ಎತ್ತಿಟ್ಬಿಡೋಣ ಅಂತೇಳಿ. ಫಸ್ಟ್ ಆದರೆ ಜಾಗ ಇತ್ತು, ಮಡಚಿ ಎರಡು ಮೂರು ದಿನಕ್ಕೆ ಒಂದು ಸತಿ ಮಡ್ಚ್ಕೊತಾ ಇದ್ದೆ. ಇವಾಗ ಜಾಗ ಅಷ್ಟೊಂದು ಇಲ್ಲದೆ ಇರೋ ಕಾರಣ ಮಡಚಿ ಅಲ್ಲಲ್ಲೇ ಎತ್ತಿಟ್ಬಿಡ್ತೀನಿ. ಆ್ಯಂಡ್ ಸ್ವಲ್ಪ ದಿವಾನ್ ಕಾಟ್ ಒಳಗಡೆ ಸ್ಪೇಸ್ ಮಾಡ್ಕೊಂಡಿರೋದಕ್ಕೆ ಆ ದಿವಾನ್ ಕಾಟಲ್ಲಿ ಸ್ಪೇಸ್ ಇದೆ ಬಟ್ಟೆಗಳು ಹಾಕೊಳ್ಳೋಕ್ಕೆ. ಅದರಿಂದಾಗಿ ನಮಗೆ ಬಟ್ಟೆ ಹಾಕೋಕ್ಕೆ ಎಷ್ಟೋ ಜಾಗ ಮಿಕ್ತಂಗಾಯಿತು. ಅದು ಇರಲಿಲ್ಲ ಅಂದಿದ್ದಿದ್ರೆ ತುಂಬಾ ಕಷ್ಟ ಆಗ್ಬಿಡೋದು ಬಟ್ಟೆಗಳಿಡೋಕ್ಕೆ, ಎಲ್ಲಿ ಇಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದರಲ್ಲಿ ತುಂಬ ಸ್ಪೇಸ್ ಇದೆ ಒಳಗಡೆ, ಎಷ್ಟು ಬಟ್ಟೆ ಹಾಕಿದ್ರೂ ಒಳಗಡೆ ಜಾಗ ಹಿಡಿಯುತ್ತೆ. ಅದರಿಂದ ಏನು ಅನ್ಸಲ್ಲ. ಡೈಲಿ ಯೂಸಸ್ದೆಲ್ಲ ನಂದು ನನ್ನ ಮಕ್ಕಳದು ಸಪ್ರೇಟ್ ಸಪ್ರೇಟ್ ಮಾಡಿ, ಚಿಕ್ಕವಳ್ದೊಂದು ಕಡೆ, ದೊಡ್ಡವಳ್ದೊಂದು ಕಡೆ, ನಂದೊಂದು ಕಡೆ ಅಂತ ಹೇಳಿ ಡೈಲಿ ಯೂಸ್ದು ಮಾತ್ರ ಅಲ್ಲಿ ಇಟ್ಕೊಂಡಿದ್ದೀವಿ. ಇನ್ನು ಮಾಮೂಲಿದೆಲ್ಲ ಬೀರುಲಿದೆ. ಏನು ಮಾಡೋದು ಬೇಡ ಅಂತ ಹೇಳುವೆ ನಾನು. ಸರಿ ತಡಿ ಮಾಡೋಣ ಏನಾರು, ಬರೀ ಮೊಸರು ಅನ್ನನೇ ಏನು ತಿನ್ನೋದು, ಸಾಯಂಕಾಲಕ್ಕಾರು ಮಾಡಲೇಬೇಕು ತಾನೆ ಅಂತೇಳಿ ಕುಕ್ಕರ್ ಇಟ್ಟೆ. ಹಸ್ರುಬೇಳೆ ಪರುಪು ಮಾಡೋಣ ಅಂತೇಳಿ. ನೋಡಿ ಅದು ಸಹ ಹೆಂಗಾಗಿದೆ ಅಂತ. ಅವತ್ತು ಪೂರ್ತಿ ಸರಿಯೇ ಹೋಗಿಲ್ಲ, ಏನು ಮಾಡಿದ್ರೂ ಸರಿ ಹೋಗಿಲ್ಲ. ನಾನು ಅವತ್ತು ತಿಂಡಿನೂ ಸರಿ ಹೋಗಿಲ್ಲ ಆ್ಯಂಡ್ ಹಸ್ರುಬೇಳೆ ಪರುಪು ಸಹ ಸರಿ ಹೋಗಿಲ್ಲ. ಅದೂ ಎಲ್ಲ ಕುಕ್ಕರಿಂದ ವಿಷಲ್ ನೀರು ಜಾಸ್ತಿ ಆಗಿರಲಿಲ್ಲ, ಬಟ್ ಯಾಕಂತ ಕುಕ್ಕರಿಂದ ಸದ್ಯ ಬಸ್ಟ್ ಆಗಿಲ್ಲ ನನ್ನ ಪುಣ್ಯ. ನಾನು ಅಲ್ಲೇ ಬಟ್ಟೆ ಹಾಕ್ತಾಯಿದ್ದೆ, ಕೂಗಿದ ತಕ್ಷಣ ನಾನು ಓಡಿ ಬಂದೆ. ಬಸ್ಟ್ ಆಗ್ಬಿಟ್ಟಿದ್ದಿದ್ರೆ ಇದ್ದಿದ್ದು ಕಷ್ಟ ಆಗ್ಬಿಡೋದು. ಆಮೇಲೆ ಎಲ್ಲನೂ ಬೇರೆ ಪಾತ್ರೆಗೆ ಬಗ್ಸ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ನಾನು ತ್ರೀ ಡೇಸ್ ಬ್ಯಾಕ್ ತಾನೇ ಎಲ್ಲನೂ ಕ್ಲೀನ್ ಮಾಡಿದ್ದೆ, ಆದರೆ ಇವಾಗ ತಿರ್ಗಾ ಕ್ಲೀನ್ ಮಾಡೋಂಗಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಒಟ್ನಲ್ಲಿ ನಾನು ಹೇಳೋದು ಅದೇ, ಮೈಂಡ್ಸೆಟ್ ಮಾತ್ರ ಸರಿ ಇರಬೇಕು. ಸರಿ ಇಲ್ಲ ಅಂದರೆ ಹಿಂಗೆ ಆಗೋದು. ಆ ದಿನ ಪೂರ್ತಿ ನೆನ್ನೆ ಎಲ್ಲ ಹಿಂಗೆ ಸಹ ಹೋಗಿದೆ ನನಗೆ. ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಹುಳಿ ಉನಿ ಹಾಕೋಣ ಸೋಸ್ಬಿಟ್ಟು ಅಂತ ಹೇಳಿ ತೊಗೊಂಡೋಗಿ ಸೋಸ್ತಾ ಇದ್ದೆ. ತುಂಬ ಹೀಟ್ ಆಗಿಬಿಟ್ಟಿದೆ ಬಾಡಿ, ಯಾಕೆ ಬಿಸಿಲು ಜಾಸ್ತಿ ಇಲ್ಲಿ, ಏನು ತಿಂದರೂ ಹೀಟ್ ಆಗ್ತಾಯಿದೆ, ಪಿಂಪಲ್ ಎಲ್ಲ ಆಗ್ಬಿಟ್ಟಿದೆ ಫೇಸಲ್ಲಿ. ಸ್ವಲ್ಪ ಮೊಳಕೆ ಕಟ್ಟಿದ್ರೆ ತಂಪಿರುತ್ತೆ ಅಂತ ಹೇಳಿ ಮೊಳಕೆ ಕಟ್ತಾಯಿದ್ದೆ. ಆ್ಯಂಡ್ ಅದರಲ್ಲಿ ಎಷ್ಟು ಕಲ್ಲಿತ್ತು ಅಂದರೆ ನೋಡಿ ನೀವೇ, ಅಷ್ಟು ಕಲ್ಲಿತ್ತು. ಮೂರು ಮೂರು ಸತಿ ಸೋಸಿದ್ದೀನಿ, ಆದರೂ ಅಷ್ಟು ಕಲ್ಲು ಬಂತು. ಅಷ್ಟು ಸೋಸಿದ್ದೀನಲ್ವ, ಅದರಲ್ಲಿ ಏನಾದ್ರು ಬೈ ಮಿಸ್ಸಾಗಿ ಒಂದೇ ಒಂದು ಕಲ್ಲು ಏನಾದ್ರು ಸಿಕ್ಬಿಟ್ರೆ ಅದು ನನ್ನ ಹಸ್ಬೆಂಡ್ಗೆ ಸಿಗುತ್ತೆ. ಅದೊಂದು ಕಲ್ಲು ಸಹ ನನ್ನ ಹಸ್ಬೆಂಡ್ಗೆ ಸಿಗುತ್ತೆ. ಆವಾಗ ಹೇಳ್ತಾರೆ, ಏನೇ ಸೋಸಾಕಿದ್ಯಾ ನೀನು ಅಂತ ಹೇಳಿ. ಇವಳಿಗೆ ಕೈ ಕಾಲು ನಿಲ್ಲೋದೇ ಇಲ್ಲ. ಆ್ಯಂಡ್ ಹುಳ್ಳಿ ಜೊತೆಲಿ ಹೆಸ್ರು ಕಾಳೆಲ್ಲ ಹಾಕ್ತಾರೆ. ನಾನು ಸಪ್ರೇಟಾಗಿ ಅದೊಂದನ್ನೇ ಸಹ ಹಾಕಿದ್ದೆ, ಅವನು ಯಾವುದನ್ನೂ ಹಾಕಿರಲಿಲ್ಲ. ಇವಳಿಗೆ ಆಟ ಆಡೋದನ್ನೇ ಮುಗಿತಾ ಇರಲಿಲ್ಲ. ಇವಳನ್ನೆಲ್ಲರೂ ನೋಡಿದ್ರೆ ಮೂ ತರ್ಡ್ ಸ್ಟ್ಯಾಂಡರ್ಡಾ ಅಂತ ಕೇಳ್ತಾರೆ, ಅಷ್ಟುದ್ದ ಅವಳೆ. ಇವಳು ನೋಡಿದ್ರೆ ಈಗ ಯು ಕೆ ಜಿ. ಸೊ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಹುಳ್ಳಿ ಎಲ್ಲ ಸೋಸಿಟ್ಟೆ. ಅದನ್ನು ರಾತ್ರಿಗೂ ಹಾಕ್ತೀನಿ, ಬೆಳಗ್ಗೆಗೆ ಅಷ್ಟೊತ್ತಿಗೆ ಸೋರು ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲನೂ ರೇ ಮಾಡಿಬಿಟ್ಟು ಕೆಲಸ ಎಲ್ಲನೂ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.